ಖಾತ್ರಿಪಡಿಸಿ, ಖಾತ್ರಿಪಡಿಸಿ, ಜನಗಳೇ ಒಂದಾಗಿ.
ಹಾಸನ ಜಿಲ್ಲೆಯ ಜನತೆಯ ಮುಂದೆ, ಹಾಸನ ಜಿಲ್ಲೆಯ ಜನತೆಯ ಮುಂದೆ.
ಮೊದಲು ಅವರ ಕುಟುಂಬದ ದೇವೇಗೌಡರನ್ನ ಮತ್ತೆ ಕುಮಾರಸ್ವಾಮಿಯನ್ನ ಅವರನ್ನ ವಿಚಾರಣೆಗೆ ಒಳಪಡಿಸ್ಬೇಕು. ಮೊಮ್ಮಗ ಮಾಡಿದ್ದು ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ಯಾರೂ ಭಾವಿಸೋದಕ್ಕೆ ನಾವ್ಯಾರೂ ಮೂರ್ಖರಲ್ಲ. ಈ ಪ್ರಜ್ವಲ್ನ ಪ್ರಕರಣದ ಹಿಂದೆ, ವಿಕೃತಿಯ ಕೃತ್ಯಗಳ ವಿರುದ್ಧ ಹಿಂದೆ ಅವರ ಕುಟುಂಬ ಇದ್ದೇ ಇದೆ.
ಸರ್, ಈಗ ಒಂದು ಹಂತದಲ್ಲಿ ನೋಡೋದಾದ್ರೆ ಪ್ರಜ್ವಲ್ ರೇವಣ್ಣ ಕೇಸು ಎಷ್ಟರ ಮಟ್ಟಿಗೆ ಇದು ಚರ್ಚೆ ಆಗಬೇಕಿತ್ತು, ಎಷ್ಟು ಮಟ್ಟಿಗೆ ಇದು ತೇಲ್ಸ್ತಾ ಇದೆ ಈ ನಡುವೆ ಅನ್ನೋದು?
ಆ ಅಪಾಯ ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಇದು ಇಡೀ ಪ್ರಪಂಚ ಅನ್ಬೋದು, ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಭಾಳ ಅತ್ಯಂತ ಕೆಟ್ಟ ಹೀನಾಯ ಪ್ರಕರಣ. ಈ ಥರದ್ದು ನಾವು ಇದುವರೆಗೂ ಕಂಡಿದ್ದಿಲ್ಲ. ಅಲ್ಲಲ್ಲೇ ಸಣ್ಣ ಪುಟ್ಟ ವಿಕೃತಿಗಳನ್ನು ಕಂಡಿದ್ದು, ಆದರೆ ಈ ಥರದ ಭಯಂಕರವಾದ ವಿಕೃತಿಯನ್ನು ನಾವು ಕಂಡಿರಲಿಲ್ಲ. ಆದರೆ ಇದು ನಮ್ಮ ರಾಜ್ಯದಲ್ಲಾಗಿರೋದು, ಕರ್ನಾಟಕದಲ್ಲಿ, ಸುಸಂಸ್ಕೃತ ನಾಡು ಅನ್ನುವ ಕರ್ನಾಟಕದಲ್ಲಾಗಿರೋದು. ಪ್ರಜ್ವಲ್ನಂಥ ಒಬ್ಬ ರಾಜಕೀಯ ಪ್ರತಿನಿಧಿ, ಜನಪ್ರತಿನಿಧಿ ಇಂಥದ್ದೊಂದು ಭಾಳ ಕೆಟ್ಟ ಸಂಸ್ಕೃತಿಯನ್ನು ಈ ಕರ್ನಾಟಕದಲ್ಲಿ ಹಾಕಿದ್ನಲ್ಲ ಅನ್ನೋದು ಭಾಳ ನಾವೆಲ್ಲ ನೋವುಣ್ಣುವಂಥ ಪ್ರಸಂಗ. ಇದಕ್ಕೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ತಿರುಗಿ ಬೀಳಬೇಕಾಗಿತ್ತು, ಇಡೀ ದೇಶ ಇದನ್ನು ಪ್ರಶ್ನೆ ಮಾಡಬೇಕಾಗಿತ್ತು, ಪ್ರತಿರೋಧ ಒಡ್ಡಬೇಕಾಗಿತ್ತು ಮತ್ತು ಇದಕ್ಕೆ ದೊಡ್ಡ ಪ್ರತಿಭಟನೆ ಕಾಣಿಸ್ಕೋಬೇಕಾಗಿತ್ತು. ಅದರ ದುರಂತ ಇದು ಯಾವುದೋ ಒಂದು ಪ್ರತಿಷ್ಠಿತ ರಾಜಕೀಯ ಕುಟುಂಬದ ಕುಡಿ ಈ ತಪ್ಪನ್ನು ಮಾಡಿದ್ದಾನೆ ಅನ್ನೋದಕ್ಕೆ ಹೆದರಿಯೋ ಅಂಜಿಯೋ ಅಥವಾ ಮುಲಾಜಿಗೋ ಇದನ್ನು ಈ ಪ್ರಕರಣ ದೊಡ್ಡ ದೊಡ್ಡ ಪ್ರಚಾರವನ್ನು ಪಡ್ಕೋತಾ ಇಲ್ಲ, ದೊಡ್ಡ ಪ್ರತಿರೋಧವನ್ನು ಪಡಿತಾ ಇಲ್ಲ. ಭಾಳ ನೋವಾಗುತ್ತೆ. ಆದರೂ ಕೂಡ ಅವರ ತವರು ನಗರ ಜಿಲ್ಲೆ ಹಾಸನದಲ್ಲಿ ನನಗೆ ಮಾಹಿತಿ ಇರೋ ಪ್ರಕಾರ ಇದುವರೆಗೂ ಆ ಕುಟುಂಬದ ವಿರುದ್ಧ ಯಾವ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಈ ಪ್ರಜ್ವಲನ ರೇವಣ್ಣನ ಈ ಕುಟುಂಬದ ವಿರುದ್ಧ ಹಾಸನದಲ್ಲಿ ಇದುವರೆಗೂ ಈ ಥರದ ಪ್ರತಿಭಟನೆ, ಪ್ರತಿರೋಧ ಅದರ ವಿರುದ್ಧ ಆಗಿಲ್ಲ ಅನ್ನುವ ಮಾಹಿತಿ ನನಗಿದೆ. ಹಾಗಾಗಿ ಇವತ್ತಿನ ಪ್ರತಿಭಟನಾ ಮೆರವಣಿಗೆ ಮತ್ತು ಈ ಸಮಾವೇಶ, ಬೃಹತ್ ಸಮಾವೇಶ, ಪ್ರಜ್ವಲ್ ರೇವಣ್ಣನ ವಿಕೃತಿಗಳ ವಿರುದ್ಧ ಒಂದು ದೊಡ್ಡ ಸಮಾವೇಶ ನಡೆದಿದೆ, ಪ್ರತಿಭಟನೆ ನಡೆದಿದೆ. ಹಾಗಾಗಿ ಒಂದು ಸಣ್ಣ ಸಮಾಧಾನ ಆಗ್ತಾ ಇದೆ. ಹೀಗಾಗಿ ಇವತ್ತು ಸರ್ಕಾರ, ಕರ್ನಾಟಕ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇವುಗಳು ಪ್ರಜ್ವಲ್ನನ್ನ ಬಹಳ ದೊಡ್ಡ ತನಿಖೆಗೆ ಒಳಪಡಿಸಿ, ದೊಡ್ಡ ತನಿಖೆಗೆ, ಪ್ರಾಮಾಣಿಕ ತನಿಖೆಗೆ ಒಳಪಡಿಸಿ ಅವನಿಗೆ ಎಲ್ಲ ಯಾವುದೇ ಸಾಕ್ಷಿಗಳು ನಾಶ ಆಗೋದಕ್ಕೆ ಅವಕಾಶ ಕೊಡ್ದಲೆ ಆತನ ವಿರುದ್ಧ ಈಗಾಗಲೇ ಏನು ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆಗಡೆ ದಾಖಲಾಗಿದ್ದಾವೆ, ಕೆಲವು ಮಾಹಿತಿಗಳು ದಾಖಲಾಗಿವೆ. ಸಂತ್ರಸ್ತರು ಮಹಿಳೆಯರು ಅಲ್ಲಿ ದಾಖಲು ಮಾಡಿದ್ದಾರೆ ನ್ಯಾಯಾಲಯದಲ್ಲಿ, ಅವೆಲ್ಲವನ್ನು ಕೂಡ ಇಟ್ಕೊಂಡು ಆತನಿಗೆ ದೊಡ್ಡ ಶಿಕ್ಷೆ ಆಗುವ ತನಕ ಈ ಹೋರಾಟ ಮುಂದುವರಿಬೇಕು. ಇವತ್ತಿನ ಮಹಿಳೆಯರು ಸೆಟೆದು ನಿಂತಿದ್ದಾರೆ, ರಾಜ್ಯದ ಮಹಿಳೆಯರು. ಬೆಂಗಳೂರಲ್ಲೂ ಕೂಡ ಈ ಥರದೊಂದು ಪ್ರತಿಭಟನಾ ಮೆರವಣಿಗೆ ಮತ್ತು ಸಮಾವೇಶ ನಡಿಬೇಕಾಗಿದೆ. ಅದ್ರ ಬಗ್ಗೆ ನಾವೆಲ್ಲರೂ ನಮ್ಮ ಹಿರಿಯ ಚಿಂತಕರು, ಸಾಹಿತಿಗಳು ಎಲ್ಲರೂ ಕೂಡ, ಕಲಾವಿದರು ಎಲ್ಲ ಸೇರಿ ಆಲೋಚನೆ ಮಾಡ್ತಾ ಇದ್ದೀವಿ. ರಾಜಧಾನಿಯಲ್ಲೂ ಕೂಡ ಇದು ನಡಿಬೇಕು ಇಂಥವು ಪ್ರತಿಭಟನೆ ಅನ್ನುವ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಮಾವೇಶ ಯಶಸ್ವಿಯಾಗಲಿ, ಇದು ಇಡೀ ರಾಜ್ಯಕ್ಕೆ ಪ್ರಭಾವ ಬೀರಲಿ. ಮತ್ತು ನೊಂದ್ಕೊಂಡಿರುವ ಮಹಿಳೆಯರು, ಸಂತ್ರಸ್ತ ಮಹಿಳೆಯರು ಯಾವ ಕಾರಣಕ್ಕೂ ಈ ಥರದ ಒಂದು ಅಪಾಯಕ್ಕೆ ನೀವು ಸಿಕ್ಕಾಕೊಂಡು ನರಳಿದ್ದೀರಾ, ನೋವುಂಡಿದ್ದೀರಾ, ಕಷ್ಟ ಅನುಭವಿಸ್ತಾ ಇದ್ದೀರಾ, ಅವಮಾನ ಅನುಭವಿಸ್ತಾ ಇದ್ದೀರಾ, ಆದರೂ ಕೂಡ ಧೈರ್ಯವಾಗಿ ಮುನ್ನುಗ್ಗಿ, ನೀವ್ಯಾರೂ ಕೂಡ ಅಂಜಬೇಡಿ. ಹಾಗಾಗಿ ಇವತ್ತೇನು ಮೆರವಣಿಗೆ ಮತ್ತು ಇದು ಸಮಾವೇಶ ನಡೀತಾ ಇದೆ, ನಿಮಗೆ ಸಾಂತ್ವನ ಹೇಳೋದಕ್ಕೆ ನೀವು ಧೈರ್ಯವಾಗಿರಬೇಕು, ಮುಂದೆ ಬನ್ನಿ ಧೈರ್ಯವಾಗಿ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅನ್ನೋ ಕಾರಣಕ್ಕಾಗಿ ಈ ಪ್ರತಿಭಟನೆ ನಡೀತಾ ಇದೆ. ಹಾಗಾಗಿ ದಯವಿಟ್ಟು ಮುಂದೆ ಬನ್ನಿ, ಧೈರ್ಯವಾಗಿ ಬರ್ರಿ, ಸರ್ಕಾರದ ಜೊತೆ ಸಹಕಾರ ಕೊಡಿ, ಮತ್ತು SIT ಕಡೆ SITಗೆ ನೀವು ಪೂರ್ಣ ಸಹಕಾರ ಕೊಡಿ, ದಾಖಲೆಗಳನ್ನು ಒದಗಿಸಿ ಅನ್ನುವ ನಿಮ್ಮ ಮತ್ತೆ ನಿಮ್ಮ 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 ಬಗ್ಗೆ ಭಾಳ ಅತ್ಯಂತ ರಹಸ್ಯವನ್ನು ಕಾಪಾಡುವ ಸಿದ್ಧತೆಯನ್ನು SIT ಕೂಡ ಮಾಡಿಕೊಂಡಿದೆ ಮತ್ತು ಸರ್ಕಾರ ಕೂಡ ಮಾಡಿಕೊಂಡಿದೆ ಅನ್ನುವ ಮಾತುಗಳನ್ನು ಹೇಳ್ತಾ, ಮೋದಿ ಈ ದೇಶದ ಪ್ರಧಾನಿ, ಈ ದೇಶಕ್ಕೊಬ್ಬ ಕಳಂಕ, ಆ ಪ್ರಧಾನಿ ಈ ದೇಶಕ್ಕೆ ಕಳಂಕ. ಹಾಗಾಗಿ ಇಂಥ ಕಳಂಕಿತ ಪ್ರಧಾನಿ, ಇಂಥ ಕಳಂಕಿತ ಪ್ರಧಾನಿ, ಇಂಥ ವಿಕೃತ ಕಾಮಿ ಪ್ರಜ್ವಲ್ನ ಪರವಾಗಿ ಪ್ರಚಾರ ಮಾಡಿದ್ರಲ್ಲ, ಇಡೀ ಪ್ರಪಂಚದಲ್ಲಿ ಇಂಥದ್ದೊಂದು ಅಪರಾಧ ಯಾವ ಪ್ರಧಾನಿ ಕೂಡ ಮಾಡಿಲ್ಲ. ಇಂಥ ಮೋದಿಗೂ ಕೂಡ ಇವತ್ತಲ್ಲ ನಾಳೆ ಪಶ್ಚಾತ್ತಾಪ ಆಗಬೇಕು. ಮತ್ತೆ ಆತನಿಗೆ ಆತನಿಗೆ ಪಶ್ಚಾತ್ತಾಪದ ಪರಿ ಅವನನ್ನು ಕಾಡಬೇಕು. ಈ ಪ್ರಜ್ವಲ್ನ ಪ್ರಕರಣದ ಹಿಂದೆ, ವಿಕೃತಿಯ ಕೃತ್ಯಗಳ ವಿರುದ್ಧ ಹಿಂದೆ ಅವರ ಕುಟುಂಬ ಇದ್ದೇ ಇದೆ. ದೇವೇಗೌಡರಾಗ್ಲಿ, ರೇವಣ್ಣ ಆಗಲಿ, ಕುಮಾರಸ್ವಾಮಿ ಆಗಲಿ, ಇವರೆಲ್ಲ ಇಲ್ದಲೆ ಆತ ಇಷ್ಟೊಂದು ಸ್ವತಂತ್ರವಾಗಿ ಮುಕ್ತವಾಗಿ ನಾಚಿಕೆ ಇಲ್ದಲೆ ಈ ಕಾರ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ SIT ಆಗಲಿ, ಕಾನೂನಾಗಲಿ, ಇವ್ಯಾವಾದರೂ ಪ್ರಾಮಾಣಿಕವಾಗಿ ತನಿಖೆ ಮಾಡೋದಾದರೆ ಮೊದಲು ಅವರ ಕುಟುಂಬದ ದೇವೇಗೌಡರನ್ನ ಮತ್ತು ಕುಮಾರಸ್ವಾಮಿಯನ್ನ ಅವರನ್ನು ವಿಚಾರಣೆಗೊಳಪಡಿಸ್ಬೇಕು. ಯಾಕೆಂದರೆ ಮೊಮ್ಮಗ ಮಾಡಿದ್ದು ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ಯಾರೂ ಭಾವಿಸೋದಕ್ಕೆ ನಾವ್ಯಾರೂ ಮೂರ್ಖರಲ್ಲ. ಹಾಗಾಗಿ ಆ ಕುಟುಂಬ ಆತನ ಜೊತೆ ಇದೆ, ಆತನ ಬೆಂಬಲಕ್ಕೆ ನಿಂತಿದೆ. ಆತ ಆ ಬೆಂಬಲದಿಂದ ಇಷ್ಟೆಲ್ಲ ರಾದ್ಧಾಂತಗಳನ್ನು ಮಾಡಿ ಮುಗಿಸಿದ್ದಾನೆ. ಹಾಗಾಗಿ ನಾಳೆ ಈ ದೇಶಕ್ಕೆ ಬರುವಂಥ, ಈ ರಾಜ್ಯಕ್ಕೆ ಬರುವಂಥ SIT ಮುಂದೆಗಡೆ ಹಾಜರಾಗ್ತೀನಿ ಅಂತ ಹೇಳಿ ಘೋಷಣೆ ಮಾಡಿರುವ ಈ ಪ್ರಜ್ವಲ್ನನ್ನು ಬಂಧಿಸಿ ಯಾವುದೇ ಕಾರಣಕ್ಕೂ ಅವನಿಗೆ ಜಾಮೀನು ಸಿಗದಂಗೆ ನೋಡಿಕೊಂಡು ಅವನನ್ನು ತನಿಖೆಗೊಳಪಡಿಸಿ SIT ತನಿಖೆ ಮತ್ತು ಅವನನ್ನು ನ್ಯಾಯಾಂಗ ಕಸ್ಟಡಿಗೆ ಹಾಕಿ ಅವನಿಗೆ ಭಾಳ ದೊಡ್ಡ ಶಿಕ್ಷೆಯನ್ನು ವಿಚಾರಣೆ ಮಾಡುವ ಎಲ್ಲ ಹಂತದಲ್ಲಿ ಎಲ್ಲೂ ಲೋಪ ಆಗದಂತೆ ಅವರಿಗೆ ಯಾವುದೇ ರಿಯಾಯಿತಿಯನ್ನು ಕೊಡದೆ ಕಾನೂನು ಕ್ರಮ ತಗೋಬೇಕು ಅನ್ನುವ ಮನವಿಯನ್ನು ಕೂಡ ನಾನು ಮಾಡ್ಕೋತೀನಿ.